ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಪಶು ಆಹಾರದ ಬೆಲೆ ಹೆಚ್ಚಳ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರದ ದುಡ್ಡಿನಲ್ಲಿ ಜಾಹೀರಾತು ನೀಡಿ ಹೋರಾಟ ಮಾಡುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ರೈತರ ಹಣ ಲೂಟಿ ಮಾಡುತ್ತಿರುವ ಸಿದ್ದರಾಮಯ್ಯನಿಗೆ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಜಿಲ್ಲಾ ರೈತ ಮೋರ್ಚಾದ ತಂಡಕ್ಕೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ವಿರುದ್ಧ ಮಾತಾಡಬೇಕು ಅಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿಯಾದ ಕೆ ಎಸ್ ಈಶ್ವರಪ್ಪ ಅವರಿಗೆ ವಿನಂತಿ.
ಬಂಧುಗಳೇ, ಇಷ್ಟು ತನಕನೂ ಕೂಡ ನಮ್ಮ ರೈತ ಮೋರ್ಚಾದ ಜಿಲ್ಲಾಧ್ಯಕ್ಷರಾದ ಸಿದ್ಲಿಂಗಪ್ಪನವರು, ನಮ್ಮ ಜಿಲ್ಲಾಧ್ಯಕ್ಷರಾದ ಮೇಘರಾಜ್ ಅವರು, ಶಾಸಕರಾದ ಚನ್ನಬಸಪ್ಪನವರು, ದತ್ತಾತ್ರೇಯವರು ಎಲ್ಲರೂ ಮಾತಾಡಿದ್ದು ನೀವು ಕೇಳಿದೀರ. ಇವರು ಎಲ್ಲ ಮಾತಾಡಿದ್ರಲ್ಲಿ ಯಾವ್ದಾದ್ರೂ ಒಂದು ಅಂಶ ಕಾಂಗ್ರೆಸ್ನವರು ಇದು ಸರಿ ಇಲ್ಲ ಅಂತ ಹೇಳ್ಬಿಟ್ರೆ ಇಡೀ ರಾಜ್ಯದ ಜನ ಅದ್ರ ಬಗ್ಗೆ ಗಮನಿಸ್ಬೋದು. ರೈತ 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 ಅಂತ ಅನ್ಕೊಂಡು ಬಂದಂತ ಕಾಂಗ್ರೆಸ್ ಸರ್ಕಾರ ರೈತರಿಗೆ ಕೊಡಬೇಕಾದಂತ ಏಳ್ನೂರ ಹದಿನಾರು ಕೋಟಿ ಹಾಲಿನ ಪ್ರೋತ್ಸಾಹ ಧನ ಇವತ್ತಿನ ತನಕ ಕೊಟ್ಟಿಲ್ಲ. ಯಾಕಂದ್ರೆ ರೈತ, ಗೋವು ಇವರೆಲ್ಲರ ಶಾಪದಿಂದ ಲೋಕಸಭೆ ಚುನಾವಣೆ ಮುಗೀತಿದ್ದಂಗೆನೆ ಈ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಯಾವ ಕಾರಣಕ್ಕೂ ಕೂಡ ಕಾಂಗ್ರೆಸ್ ಸರ್ಕಾರ ಉಳಿಯಲ್ಲ. ನಾನು ಯಾಕೆ ಈ ಅಂಶಗಳು ಹೇಳಕ್ ಇಷ್ಟಪಡ್ತಾ ಇದ್ದೀನಿ? ನಮ್ ದತ್ತಾತ್ರೇಯ ಅವರು ಹೇಳಿದ್ರು, ನೀವು ಡೆಲ್ಲಿ ಬಿಟ್ಟು ಹೈದರಾಬಾದ್ ಹೋಗಿ ನಮ್ಮ ಸಂಬಂಧದಲ್ಲಿ ಟ್ಯಾಕ್ಸ್ ಕೊಟ್ಟಿದ್ದ ದುಡ್ಡಲ್ಲಿ ನಿಮ್ಗೆ ಅಧಿಕಾರ ಇಲ್ಲ. ಕಾಂಗ್ರೆಸ್ ಪಕ್ಷವೂ ಹಾಗಾದ್ರೆ ದಿವಾಳಿ ಎತ್ತೋಗಿದ್ಯಾ? ನಿಮ್ ಕೈಯಲ್ಲಿ ದುಡ್ಡಿಲ್ಲ ಅಂತದಕ್ಕೋಸ್ಕರ ಸರ್ಕಾರ ದುಡ್ಡನ್ನು ಬಳಸಿ ಎಂ ಎಲ್ ಎಗಳನ್ನ ಮಂತ್ರಿಗಳನ್ನ ಕರ್ಕೊಂಡು ದೆಹಲಿ ಹೋಗ್ತಿದ್ರಲ್ಲ, ಯಾರ ದುಡ್ಡು? ಸರ್ಕಾರದ ದುಡ್ಡು. ಅಡ್ವರ್ಟೈಸ್ಮೆಂಟ್ ಸ್ವಲ್ಪ ಕೊಡಪ್ಪ. ಅದಲ್ಲಿ ದತ್ತಾತ್ರೇಯ ಒಂದು ಹೇಳದ್ ಬಿಟ್ರು, ನೀವು ಗಮನಿಸಿ, ಒಂದ್ ಕಡೆ ಮಹಾತ್ಮ ಗಾಂಧಿ ಮಹಾತ್ಮ ಗಾಂಧೀಜಿಯವರ ಹಿಂದೆ ಲೂಟಿ ಹೊಡಿತಾ ಇರುತ್ತೆ ಸಿದ್ದರಾಮಯ್ಯ, ಅದರಿಂದ ಜೈಲಿಗೆ ಹೋಗಿ ಬಂದು ಮತ್ತೆ ಯಾವ ಜೈಲಿಗೆ ಹೋಗ್ತಾರೋ ಗೊತ್ತಿಲ್ಲ ಡಿ ಕೆ ಶಿವಕುಮಾರ್. ಮಹಾತ್ಮ ಗಾಂಧಿಯವರ ಫೋಟೋ ಕೂಡ ಇವತ್ತು ದುರುಪಯೋಗ ಮಾಡ್ಕೊಂಡಂತ ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಗಿದೆಯಲ್ಲ, ಇದು ರಾಜ್ಯ ಜನ ನೋಡ್ತಾ ಇದ್ದಾರೆ. ಮಹಾತ್ಮ ಗಾಂಧಿಯವರ ಫೋಟೋ ಇಟ್ಕೊಂಡು ಮುಂದೆ ಅವ್ರ ಹೋರಾಟದ ಜೊತೆಗೆ ಇವರು ಕೈ ಎತ್ತಿಯಾರ ಮೇಲೆ ಯಾವ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ್ರು ಸಿದ್ದರಾಮಯ್ಯವರು? ಡಿ ಕೆ ಶಿವಕುಮಾರ್ ಮಹಾತ್ಮ ಗಾಂಧಿಯವರ ಹಿಂದಿದ್ರ? ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಜೈಲಿಗೆ ಹೋಗೋರು ಇವರಲ್ಲ. ಇವರು ಗಾಂಧಿಯ ಒಂದು ಫೋಟೋ ಇಟ್ಕೊಂಡು ನಾವು ಹೋರಾಟಕ್ಕೆ ಹೋಗ್ತೀವಿ ಅಂತ ಕೈಯನ್ನು ಮೇಲೆತ್ಕೊಂಡು ಹೋಗ್ತಾ ಇದಾರಲ್ಲ, ಇದರಷ್ಟು ದುರಾದೃಷ್ಟ ಇನ್ನೊಂದಿಲ್ಲ. ಮಹಾತ್ಮ ಗಾಂಧಿಯವರ ಹೆಸರನ್ನ ದುರುಪಯೋಗ ಮಾಡ್ಕೋತಿದ್ದಾರೆ. ರಾಜ್ಯದ ಜನರ ತೆರಿಗೆ ಹಣವನ್ನ ದುರುಪಯೋಗ ಮಾಡ್ಕೊಂಡು ದೆಹಲಿ ಹೋಗ್ತಾ ಇದಾರಲ್ಲ, ಇದನ್ನ ಯಾವುದೇ ಕಾರಣಕ್ಕೂ ಕೂಡ ರಾಜ್ಯ ಜನ ಕ್ಷಮಿಸಲ್ಲ. ಇರ್ಲಿ, ನಾನು ಆರು ಕೋಟಿ ರೂಪಾಯಿ ನೀವೇನು ರಾಜ್ಯದ ರೈತರಿಗೆ ಪ್ರೋತ್ಸಾಹಧನ ಬಾಕಿ ಇದೆ ಹಾಲಿಂದು, ಅದನ್ನ ತಕ್ಷಣ ಬಿಡುಗಡೆ ಮಾಡಬೇಕು. ಇವತ್ತು ನಿನ್ನೆ ನಮ್ಮ ರಾಜ್ಯದ ಅಧ್ಯಕ್ಷರು ಶ್ರೀಯುತ ವಿಜೇಂದ್ರ ರವರು ದಿಢೀರ್ ಅಂತ ಕೊಟ್ಟಂತ ಒಂದು ಕರೆಗೆ ನಿಜಕ್ಕೂ ಕೂಡ ನಾನು ಜಿಲ್ಲಾ ಅಧ್ಯಕ್ಷರಿಗೆ, ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಆದಷ್ಟು ಬೇಗ ಈ ಒಂದು ಪ್ರತಿಭಟನಾ ಸಭೆ ವ್ಯವಸ್ಥೆ ಮಾಡಿ ರಾಜ್ಯ ಸರ್ಕಾರದ ಕಿವಿ ಹಿಂಡಂತ ಒಂದು ವ್ಯವಸ್ಥೆಗೆ ಪ್ರಯತ್ನ ನಡೆಸಿದರೆ ಇವ್ರಿಗೂ ಅಭಿನಂದನೆ ಸಲ್ಲಿಸಿ ರಾಜ್ಯ ಸರ್ಕಾರದ ಕಣ್ಸರಿಸಬೇಕು ಅಂತ ಹೇಳ್ಕೊಂಡು ರಾಜ್ಯ ಅಧ್ಯಕ್ಷ ಮಾಡಿದಂತ ಒಂದು ಪ್ರಯತ್ನಕ್ಕೆ ಮುಖ್ಯಮಂತ್ರಿಗಳು ದೆಹಲಿಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮ ಹತ್ರ ಏಳ್ನೂರ ಹದಿನಾರು ಕೋಟಿ ಇದ್ರೆ ಅದನ್ನ ಪ್ರೋತ್ಸಾಹ ದರವನ್ನ ಬಿಡುಗಡೆ ಮಾಡಿ ನೀವು ದೆಹಲಿಗೆ ಹೋಗ್ಬೇಕು ಅಂತ ಒತ್ತಾಯ ಮಾಡಿ ನಮ್ಮ ಮಾತು ಮುಗಿಸ್ತೇನೆ. ನಮಸ್ಕಾರ.
ಈ ಒಂದು ಪ್ರತಿಭಟನೆಯ ಮನವಿ ಪತ್ರವನ್ನು.
ಕೃಷಿ ಪಂಪ್ಸೆಟ್ಗಳಿಗೆ ಸಮರ್ಪಕ ವಿದ್ಯುತ್ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರಕ್ಕೆ.
ಹಾಲಿನ ದರ ಹೆಚ್ಚಳ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಹಾಲಿನ ದರ ಹೆಚ್ಚಳ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಹಾಲಿಗೆ ಯೋಗ್ಯ ದರ ರೈತರಿಗೆ ನೀಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಪಶು ಆಹಾರದ ಬೆಲೆ ಹೆಚ್ಚಳ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರದ ದುಡ್ಡಿನಲ್ಲಿ ಜಾಹೀರಾತು ನೀಡಿ ಹೋರಾಟ ಮಾಡುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ರೈತರ ಹಣ ಲೂಟಿ ಮಾಡುತ್ತಿರುವ ಸಿದ್ದರಾಮಯ್ಯನಿಗೆ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.